ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾತ್ರ ಮಾಡ್ಕೊಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಮರ್ತೋಗ್ತಾ ಇದ್ದೀರಾ ಏನೋ ಅನಿಸುತ್ತೆ. ಬಟ್ ವಿಡಿಯೋ ನೋಡೋಕ್ಕಿಂತ ಮುಂಚೆನೇ ಒಂದು ಲೈಕ್ ಮಾಡ್ಕೊಳ್ಳಿ ಇಷ್ಟ ಆಗಿದ್ದರೆ ಮಾತ್ರ. ಹಾಗೆಯೇ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹೊಸಬ್ರು ನೋಡ್ತಾ ಇದ್ದೀರಾ ನನ್ನ ವಿಡಿಯೋಸ್ನ, ಬಟ್ ಲೈಕು ಮಾಡ್ಕೊಳ್ತಾ ಇಲ್ಲ, ಸಬ್ಸ್ಕ್ರೈಬು ಮಾಡ್ಕೊತಾ ಇಲ್ಲ. ಓಕೆ, ಇವತ್ತು ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತಿನ ದಿನ ಬಂದು ಶನಿವಾರ ಆಗಿದೆ. ಶನಿವಾರ ಅಂದ್ರೇ ಒಂಥರ ಖುಷಿಯಾಗಿರೋ ದಿನ. ಯಾಕಂದರೆ ಹಾಫ್ ಡೇ ಮಕ್ಳಿಗೆ ಸ್ಕೂಲ್ ಇರುತ್ತೆ, ಕೆಲಸ ಕಮ್ಮಿ ಇರುತ್ತೆ, ಬೇಗ ಬೇಗ ಕೆಲಸ ಮುಗಿಸ್ಕೊಬೋದು ಈ ದಿನ ಅಂತ. ಅದರಲ್ಲೂ ಮಗನಿಗೆ ಇವತ್ತು ಸ್ಕೂಲ್ ಡೇ ಇದೆ ಮಧ್ಯಾಹ್ನದ ಮೇಲೆ. ಸ್ಕೂಲ್ ಡೇ ಇರೋ ಕಾರಣಕ್ಕೆ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಮೇಲೆ ಅವನ್ನ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ನಾನು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ ಅವನ್ನ. ಮಗಳು ಬರ್ತಾ ಇಲ್ಲ. ಅಷ್ಟೊತ್ತಿಗೆ ಈ ರಂಗೋಲಿನ ಪೂರ್ತಿಯಾಗಿ ನೋಡ್ಕೊಂಬನ್ನಿ, ತುಂಬ ಸಿಂಪಲ್ ಆಗಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಕೂಡ ರೆಡಿಯಾಗಿ ಮಗನ ಕರ್ಕೊಂಡು ಹೊರಟ್ವಿ. ಈಗ ನಾವು ಹೊರಡ್ತಾ ಇರೋದು ಸುಂಕದಕಟ್ಟೆ ಹತ್ರ ಇರೋ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಆಡಿಟೋರಿಯಮ್ಮು. ಸುಂಕದಕಟ್ಟೆ ಹತ್ರ ನಿಯರೆಸ್ಟ್ ಇರೋದು, ಹೊಸ್ದಾಗಿ ಓಪನ್ ಆಗಿದೆ. ನಾನು ಗೊತ್ತಿರಲಿಲ್ಲ ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡ್ತಾರೆ ಅಂತ. ಇವಾಗ ನಾವು ಹೊರಡ್ತಾ ಇದ್ದೀವಿ. ಹೋಗ್ತಾ ದಾರಿಯಲ್ಲಿ ನಮಗೆ ಗೊತ್ತಿಲ್ಲ ಲಗ್ಗೆರೆಯಲ್ಲಿ ಜಾತ್ರೆ ನಡೀತಾ ಇದೆ ಅಂತ. ನಮಗೆ ಶಾಕ್ ಆಗೋಯ್ತು, ಏನಪ್ಪ ಇಷ್ಟು ದೊಡ್ಡದಾಗಿ ಜಾತ್ರೆ ಮಾಡಿದ್ದಾರೆ, ಆರ್ಕೆಸ್ಟ್ರಾ ಎಲ್ಲ ನಡೆದಿದೆ ಇಲ್ಲಿ ಅಂತ. ಬಟ್ ಏನಂದರೆ ಜಾತ್ರೆ ನಡೆದು ಟೂ ಡೇಸ್ ಏನೋ ಆಗಿರಬೇಕು. ಬಟ್ ಚೇರೆಲ್ಲ ನೋಡಿ ಯಾವ ಥರ ಪಬ್ಲಿಕಲ್ಲಿ ಈ ಥರ ಎಲ್ಲ ಇದು ಮಾಡಿದ್ದಾರೆ. ಹೋಗೋ ಬರೋ ಗಾಡಿಗಳಿಗೆಲ್ಲ ತುಂಬ ಡಿಸ್ಟರ್ಬೆನ್ಸು. ನನಗೆ ಜಾತ್ರೆ ಇದೆಲ್ಲ ಓಕೆ, ಬಟ್ ಈ ದಾರಿಯಲ್ಲಿ ಈ ಥರ ಅಡ್ಡ ಹಾಕ್ಕೊಂಡು ಒಂದಿನ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಡೇ ತೆಗಿಯೋದೇ ಇಲ್ಲ. ಇಲ್ಲಿರೋ ಜನ ಅಂತೂ ಫುಲ್ ಅಡ್ಡ ಹಾಕ್ಕೊಂಡೇ ಇರ್ತಾರೆ. ಏನಕ್ಕೆ ಜಾತ್ರೆ ಮಾಡ್ತವ್ರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಏನೋ ಅಲ್ಲಿ ಇದ್ರ ಬ್ಯಾನರಲ್ಲಿ ನೋಡಿದ್ರೆ ದೇವ್ರು ಕರೆಸಿದ್ರು ಅಂತ ಹೇಳಿದ್ರು.
ಸರಿ, ನಾವು ಅದನ್ನೇನು ಒಳಗಡೆ ಹೋಗ್ದಿರ ನಾವು ಸೈಡಲ್ಲೇ ಬಂದುಬಿಟ್ವಿ. ಬಂದು ಇನ್ನು ಒಳಗಡೆ ಆಡಿಟೋರಿಯಂ ಒಳಗಡೆ ಹೋಗಬೇಕು. ಈ ಜಾಗ ಮಾತ್ರ ತುಂಬ ದೊಡ್ಡದಾಗಿದೆ. ನನ್ನ ಮಗನಿಗಂತೂ ಈ ಥರ ಪ್ರೋಗ್ರಾಮ್ಗಳಂದರೆ ತುಂಬ ಇಷ್ಟ. ಈ ಥರ ಅಟೆಂಡ್ ಮಾಡಬೇಕು ಅಂದರೆ ಅವ್ನು ತುಂಬ ಇಷ್ಟಪಡ್ತಾನೆ. ಅದರಲ್ಲೂ ನಾವಿಬ್ಬರು ನೋಡಬೇಕು ಅಂತ ಅಂದರೆ ಅವ್ನಿಗೆ ಇದ್ದಿದ್ದು ಇಷ್ಟ. ಪ್ರತಿಯೊಂದು ಪ್ರೋಗ್ರಾಮ್ಗೂ ಅಷ್ಟೇ, ನೀನು ಬಾ, ನೀವು ಬನ್ನಿ ಅಂತ ಕರೀತಾನೆ ಇರ್ತಾನೆ. ಅದರಲ್ಲೂ ಇಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡಿದಾಗ ನಾವು ಹೋಗದೆ ಇರೋಕ್ಕಾಗತ್ತಾ? ಅದರಲ್ಲೂ ನಾವೇ ಅಷ್ಟು ದೂರ ಆದರೂ ಕರ್ಕೊಂಡು ಹೋಗಲೇಬೇಕಾಗಿತ್ತು. ನೋಡಿ, ಇದನ್ನು ತುಂಬ ಜನ ನೋಡೇ ಇರ್ತೀರ, ಹೊಸ್ದಾಗಿ ಓಪನ್ ಆಗಿದೆ. ನಾನು ಅಂದ್ಕೊಂಡೆ ಇದೇನೋ ಕಾಲೇಜ್ ಇರಬೇಕು ಅಂತ ಫಸ್ಟೆಲ್ಲ ಅಂದ್ಕೊಳ್ತಾ ಇದ್ದೆ. ಬಟ್ ಇದು ಪ್ರೋಗ್ರಾಮ್ಗಳು ತೊಗೊತಾರೆ ಇಲ್ಲಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿದೆ ಒಳಗಡೆ, ನೀಟ್ನೆಸ್ ಮಾತ್ರ ಸೂಪರಾಗಿದೆ. ಮಕ್ಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ ಈ ಥರ ಪ್ಲೇಸ್ಗಳಲ್ಲೆಲ್ಲ ಪ್ರೋಗ್ರಾಮ್ ಮಾಡೋದು.
I don't think so. No, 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 no. I don't think so. No, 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 no. It's never.
ಚಿಕ್ಕ ಮಕ್ಕಳು ಪ್ರೋಗ್ರಾಮ್ ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು. ಪ್ರೀ ಕೆ ಜಿಯಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಪ್ರೋಗ್ರಾಮ್ ಮಧ್ಯಾಹ್ನದವರೆಗೂ ಇತ್ತು. ಮಧ್ಯಾಹ್ನದ ಮೇಲೆ ಸಿಕ್ಸ್ತು ಟೆಂತ್ವರೆಗೂ ಇತ್ತು. ಆ ಥರ ಸಾಂಗ್ಗೆ ಮಕ್ಕಳಂತೂ ಎದ್ದೆದ್ದು ಕುಣಿತಾಯಿದ್ರು. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಈ ಸಲ ಮಾಡಿದರು. ಇಷ್ಟು ದಿನ ಸ್ಕೂಲ್ ಹತ್ರನೇ ಮಾಡ್ತಾಯಿದ್ರು, ಈ ಸಲ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಬಟ್ ನಮಗಂತೂ ತುಂಬ ಖುಷಿ ಆಯಿತು. ಸಾಂಗೆಲ್ಲ ಹಾಕಬೇಕು ಅಂದ್ಕೊಂಡೆ, ಬಟ್ ಕಾಪಿರೈಟ್ ಆಗುತ್ತೆ ಅಂತ ಒಂದೇ ಒಂದು ಸ್ವಲ್ಪ ಸ್ವಲ್ಪನೇ ಸೆಕೆಂಡ್ಸಲ್ಲಿ ಹಾಕಿದ್ದೀನಿ ಅಷ್ಟೇ.
Beautiful again. ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರಹಾವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮಾವತಾರ, ಕೃಷ್ಣ.
ಮಧ್ಯದಲ್ಲಿ ಬ್ರೇಕ್ ಆಗಿದ ನಂತರ ಸಿಕ್ಸ್ತಿಂದ ಸ್ಟಾರ್ಟ್ ಆಯಿತು. ಚ ತುಂಬ ಚೆನ್ನಾಗಿ ಆಡ್ತಾಯಿದ್ರು ಮಕ್ಕಳು. ಅದರಲ್ಲೂ ನನ್ನ ಮಗ ಆಡೋದಂತೂ ಯಾವುದೇ ಅಪ್ಪ ಅಮ್ಮನಿಗಾದರೂ ಅಷ್ಟೇ, ಮಕ್ಕಳು ಈ ಥರ ಸ್ಟೇಜ್ ಮೇಲೆ ಆಡೋದು ಅಂದರೆ ಎಲ್ಲ ಅಪ್ಪ ಅಮ್ಮಂದಿರಿಗೂ ಖುಷಿ ಆಗುತ್ತೆ. ಒಂಥರ ಅವರು ಸ್ಟೇಜ್ ಮೇಲೆ ಹೋಗಿ ನಿಂತ್ರೇ ಎಲ್ಲರಿಗೂ ಖುಷಿ ಆಗೋವಂಥ ಒಂದು ಸಂದರ್ಭ ಇದು. ನನಗಂತೂ ತುಂಬ ತುಂಬ ಖುಷಿ ಆಗ್ತಾಯಿತ್ತು. ಅವ್ನು ಆಡ್ತಾಯಿದ್ರೆ ಏನೋ ಒಂಥರ ಸ ಒಂಥರ ಹೇಳೋಕ್ಕೆ ಆಗಲ್ಲ. ಸರಿ, ಇದೆಲ್ಲ ಮುಗಿಸ್ಕೊಂಡು ನೈಟ್ ಎಂಟು ಗಂಟೆ ಆಗೋಯಿತು. ಎಂಟು ಗಂಟೆ ಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಮಕ್ಕಳು ನಾಳೆ ಊರಿಗೆ ಹೋಗ್ತಾಯಿದ್ರು ತಮಿಳ್ನಾಡಿಗೆ. ನಮ್ಮ ಅತ್ತೆಯವರೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು, ಮದುವೆ ಇತ್ತು ಅಂದ್ಬಿಟ್ಟು. ಸರಿ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ನೈಟ್ ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಹೊರಗಡೆ ಊಟ ಅಷ್ಟು ನನಗಿಷ್ಟ ಆಗಲ್ಲ ಅಂದ್ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಒಂದು ಎರಡು ಮೂರು ಥರ ವೆರೈಟಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಸರಿ, ಪನ್ನೀರ್ ಇತ್ತು, ಮೊಟ್ಟೆ ಕೂಡ ಇತ್ತು, ಹಾಗೆಯೇ ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಇವತ್ತಿನ ನೈಟ್ ಡಿನ್ನರು. ಇಬ್ಬರಿಗೆ ಆದರೆ ಈ ಥರ ವೆರೈಟಿ ವೆರೈಟಿ ಡಿನ್ನರ್ಗಳು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿದ್ರೂ ಇಷ್ಟಪಟ್ಟು ತಿಂತಾರೆ. ಬಟ್ ಏನಂದರೆ ಅವ್ರು ಹೊರಗಡೆ ಹೋಗಿರೋ ಕಾರಣಕ್ಕೆ ಇವತ್ತು ನಾವಿಬ್ಬರಿಗೆ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಪನ್ನೀರ್ ಕಬಾಬ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಬಾಬ್ ಪೌಡ್ರ್ ಏನೂ ಬೇಡ, ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸೇ ಸಾಕು. ಅಚ್ಕಾರದ ಪುಡಿ, ಹಾಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನು ತೊಗೊಂಡಿದ್ದೀನಿ, ಖಾರಕ್ಕೂ ತೊಗೊಂಡಿದ್ದೀನಿ, ಕಲರ್ಗೂ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಪುಡಿ, ಧನಿಯಾ ಪುಡಿ, ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಕಲಸಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಆನಂತರ ಚಪಾತಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ರೈಸ್ ಏನೂ ಮಾಡ್ಕೊಳ್ತಾ ಇಲ್ಲ, ಬರೀ ಚಪಾತಿ, ಮೊಟ್ಟೆ ಪಲ್ಯ, ಪನ್ನೀರು ಕಬಾಬ್ ಇಷ್ಟೇ. ಎಂಟು ಗಂಟೆಗೆ ಬಂದು ನಾನು ಒನ್ ಅವರ್ ಮಲ್ಕೊಂಬಿಟ್ಟಿದ್ದೆ. ಒಂಬತ್ತು ಗಂಟೆ ಮೇಲೆ ಎದ್ದು ಡಿನ್ನರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲ ಕಳಿಸ್ಕೊಟ್ಬಿಟ್ಟು ಅವರು ರೆಡಿಯಾಗಿ ಎಲ್ಲ ಹೋಗೋಷ್ಟರಲ್ಲಿ ಲೇಟ್ ಆಗೇ ಹೋಯಿತು. ಇನ್ನೊಂದೇನಪ್ಪ ಅಂದರೆ ಅವರು ಭಾನುವಾರ ಬೆಳಗ್ಗೆ ಇದ್ದಿದ್ದು ಟ್ರೈನು, ಬಟ್ ನೈಟೇ ಕರ್ಕೊಂಡೋದ್ರು. ಬೆಳಗ್ಗೆನೇ ಅಷ್ಟೊತ್ತಿಗೆ ಎದ್ದು ರೆಡಿ ಮಾಡಿ ಕಳ್ಸೋಕ್ಕಾಗಲ್ಲ ಅಂತ ಅವ್ರ ಮನೆಯಲ್ಲೇ ಇರಿಸ್ಕೊಂಡಿದ್ದಾರೆ. ಈಗ ನಮ್ಮಿಬ್ಬರಿಗೆ ಅಂದ್ಬಿಟ್ಟು ತಿಂಡಿ, ಮೊಟ್ಟೆ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಹಸ್ಬೆಂಡ್ ಬೇಡ ಪ್ಲೈನಲ್ಲೇ ಮಾಡು ಅಂದರು. ನಾರ್ಮಲಾಗಿ ನೀವೆಲ್ಲ ಯಾವ ಥರ ಮಾಡ್ತೀರೋ ಅದೇ ಥರನೇ ಎಣ್ಣೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಕಡೆ ಒಂದು ಎರಡು ಮೊಟ್ಟೆನ ಬೇಯೋಕೆ ಇಟ್ಟಿದ್ದೀನಿ. ಹಾಗೆಯೇ ಅದನ್ನು ಕಟ್ ಮಾಡಿ ಮಧ್ಯಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಅಚ್ಕಾರದ ಪುಡಿ ಮತ್ತು ಉಪ್ಪು ಹಾಕಿ ತಿಂದರೆ ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆನೂ ಬೇಯಿಸ್ಕೊಂಡೆ. ಈ ಕಡೆ ಪನ್ನೀರಿಗೆ ಸ್ವಲ್ಪ ಡೀಪ್ ಫ್ರೈ ಮಾಡೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೊಟ್ಟೆ ಫ್ರೈ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ರೆಡಿ ಆಗ್ತಾಯಿದೆ. ಈ ಕಡೆ ಚಪಾತಿ ಹಿಟ್ಟು ಕಲಸಿದ್ನಲ್ಲ, ಅದನ್ನು ಎಷ್ಟು ಎಷ್ಟು ಉಂಡೆ ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನು ಕರೆಕ್ಟಾಗಿ ಒಂದು ಆರು ಚಪಾತಿ ಆಗಂಗೆ ಮಾಡಿದ್ದೆ, ಮೂರು ಮೂರು ಚಪಾತಿ ಅನ್ನೋಂಗೆ. ಬಟ್ ನಾವಿಬ್ಬರು ತಿಂದಿದ್ದೆ ಎರಡೆರಡೇ ಚಪಾತಿ, ಇನ್ನೆರಡು ಚಪಾತಿ ಹಾಗೆ ಉಳ್ಕೊಂಬಿಟ್ಟಿತ್ತು. ಈ ಕಡೆ ಮೊಟ್ಟೆ ಕೂಡ ಬೇ ಕ್ಲೀನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ನನಗೆ ಖಾರ ಕಮ್ಮಿ ಆಗಿತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಪನ್ನೀರು ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಕ್ರಿಸ್ಪಿಯಾಗಿತ್ತು. ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಬಟ್ ಇದು ಮಾಡ್ತಾ ಮಾಡ್ತಾ ತಿಂದುಬಿಟ್ರೇ, ಬಿಸಿ ಬಿಸಿಯಲ್ಲಿ ತಿಂದ್ರೇ ಪನ್ನೀರ್ ತುಂಬ ಚೆನ್ನಾಗಿರುತ್ತೆ. ನಾನೇನು ಮಾಡಿಬಿಟ್ಟೆ ಅಂದರೆ ಎಲ್ಲ ಮಾಡಿ ರೆಡಿ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಆಮೇಲೆ ಊಟ ಮಾಡಿದ್ದು. ಬಟ್ ಅಷ್ಟೊತ್ತಿಗೆ ಸ್ವಲ್ಪ ಕ್ರಿಸ್ಪಿಯಾಗೇ ಇತ್ತು, ಬಟ್ ಬಿಸಿ ಇರಲಿಲ್ಲ ಅಷ್ಟೇ. ಬಿಸಿ ಬಿಸಿಯಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಈ ಕಡೆ ಒಂದು ಬ್ಯಾಚ್ ರೆಡಿ ಆಯಿತು, ಇನ್ನೊಂದು ಬ್ಯಾಚನ್ನ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಚೆನ್ನಾಗಾಗಿದೆ. ನಾನು ಒಂದೇ ಒಂದು ಟೇಸ್ಟ್ ಮಾಡಬೇಕಾಗಿತ್ತು, ಅಂದರೆ ಆಗಿದ ತಕ್ಷಣ ನಾನು ಮರೆತೇ ಹೋಗ್ಬಿಟ್ಟೆ. ಈಗ ಇನ್ನೊಂದು ಬ್ಯಾಚ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಚಪಾತಿಗಳ್ನೆಲ್ಲ ತೀಡಿಟ್ಕೊಂಡಿದ್ದೆ, ಈಗ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತಿನ ನೈಟ್ ಡಿನ್ನರ್ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಒಂದು ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೈಟ್ ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ಸಿಂಪಲಾಗಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.